Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಂಜಯ್ ಮಲ್ಹೋತ್ರಾ ಜೊತೆ Zee business managing editor Anil Singhvi exclusive ಸಂದರ್ಶನ ನೀಡಿದ್ದಾರೆ. ದೇಶದ ಆರ್ಥಿಕ ಸ್ಥಿತಿ, ಹಣಕಾಸು ನೀತಿ ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆಯ ಬಲವರ್ಧನೆಗೆ ಕೈಗೊಂಡಿರೋ ಮಹತ್ವದ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಸಂಜಯ್ ಮಲ್ಹೋತ್ರಾ ವಿಶೇಷ ಸಂದರ್ಶನದ ಹೈಲೈಟ್ಸ್ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ಭಾರತೀಯ Reserve Bank Governor Sanjay Malhotra Zee News ಜೊತೆಗಿನ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ದೇಶದ ಆರ್ಥಿಕ ವ್ಯವಸ್ಥೆಯ ಕುರಿತು ಮಾಹಿತಿ ಕೊಟ್ಟಿದ್ದಾರೆ. ಕಳೆದ ಒಂದು ವರ್ಷದ ಅವಧಿ ಅಮೆರಿಕದ ಸುಂಕಗಳು, ರಷ್ಯಾ ಉಕ್ರೇನ್ ಸಂಘರ್ಷ ಮತ್ತು ಮಧ್ಯಪ್ರಾಚ್ಯದ ಉದ್ವಿಗ್ನತೆಯಂತ ಬಾಹ್ಯ ಸವಾಲುಗಳಿಂದ ಕೂಡಿತ್ತು. ಆದರೂ ದೇಶದ ಆರ್ಥಿಕ ಕಾರ್ಯಕ್ಷಮತೆ ಉತ್ತಮವಾಗಿದ್ದು, ಬೆಳವಣಿಗೆಯನ್ನ ಉತ್ತೇಜಿಸಲು ರೇಪೋ ದರವನ್ನ 1% ಕಡಿತಗೊಳಿಸುವಂತಹ ಮಹತ್ವದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬ್ಯಾಂಕಿಂಗ್ ಮತ್ತು ಎನ್ಬಿಎಫ್ಸಿ ವಲಯಗಳನ್ನು ಬಲಪಡಿಸಲಾಗಿದ್ದು, ಹಣದುಬ್ಬರವು ನಿಗದಿತ 2ರಿಂದ 6ರಷ್ಟು ಗುರಿಯ ಕೆಳಗೆ ತಲುಪಿದೆ. ಪ್ರಸಕ್ತ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಆರ್ಥಿಕ ಬೆಳವಣಿಗೆ ದರ 7.8%ರಷ್ಟಿದೆ. ಇದರ ಜೊತೆಗೆ ಗ್ರಾಹಕ ಸೇವೆ ಮತ್ತು ಸಾರ್ವಜನಿಕ ನೆರವಿಗಾಗಿ 2.75 ಲಕ್ಷಕ್ಕೂ ಹೆಚ್ಚು ಕ್ಯಾಂಪ್ಗಳನ್ನು ಆಯೋಜಿಸಲಾಗಿದೆ ಅಂತ ಹೇಳಿದ್ದಾರೆ.
इन बाहरी चुनौतियों के बावजूद काफ़ी संतोषप्रद रहा है। जैसा कि आपने बताया, हमने अर्थव्यवस्था को सपोर्ट करने के लिए कई कदम उठाए, जिसमें रेपो पॉलिसी रेट हमारा 100 बेसिस पॉइंट्स हमने कम किया।
जी।
लिक्विडिटी जो है हमने प्रदान की। उसके अलावा हमने बैंकिंग के क्षेत्र में कई कानूनों में, विनियमों में, रेगुलेशंस में, रूल्स में, उनमें काफ़ी हमने बदलाव किया।
ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಾಥಮಿಕ ಗುರಿ ಹಣದುಬ್ಬರ ನಿಯಂತ್ರಣವಾಗಿದ್ದು, ಆರ್ಥಿಕ ಬೆಳವಣಿಗೆಗೆ ಎರಡನೇ ಆದ್ಯತೆಯನ್ನು ನೀಡಲಾಗಿದೆ. RBI ಬೆಳವಣಿಗೆಯ ವಿಷಯದಲ್ಲಿ ಆಕ್ರಮಣಕಾರಿ ಅಥವಾ ರಕ್ಷಣಾತ್ಮಕವಾಗಿ ಇರದೆ, ಮೊದಲು ರಕ್ಷಣಾತ್ಮಕವಾಗಿ ಆಡಿ ನಂತರ ಬೌಂಡರಿ ಹೊಡೆಯುವ ಆಲ್ರೌಂಡರ್ ಕಾರ್ಯತಂತ್ರವನ್ನ ಅನುಸರಿಸುತ್ತಿದೆ ಎಂದು RBI governor ಕಾರ್ಯತಂತ್ರಗಳ ಬಗ್ಗೆ ಕ್ರಿಕೆಟ್ ಮಾದರಿಯ ಉದಾಹರಣೆ ಮೂಲಕ ವಿವರಿಸಿದರು. ಅಕ್ಟೋಬರ್ನ ಹಣಕಾಸು ನೀತಿ ಸಮಿತಿ ಸಭೆಯಲ್ಲಿ ಬಡ್ಡಿ ದರಗಳು ಮುಂಬರುವ ದಿನಗಳಲ್ಲಿ ಕಡಿಮೆಯಾಗುವ ಸ್ಪಷ್ಟ ಸೂಚನೆ ಕೊಡಲಾಗಿದೆ. ಮುಂದಿನ ಸಭೆಯಲ್ಲಿ ಎಂಪಿಸಿ ಎಲ್ಲ ಪ್ರಮುಖ ಆರ್ಥಿಕ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಲಿದೆ ಅಂತ ಅವರು ಹೇಳಿದ್ದಾರೆ.
जो प्राइस की मूल्य की कीमतें जो हैं उनमें वृद्धि ना हो, मुद्रास्फीति जो है उसको नियंत्रित करना, वो हमारे लिए सर्वप्रमुख जो है वो हमारा एक उद्देश्य है।
जी।
उसके बाद में हमारा उद्देश्य साथ ही साथ सेकेंडरी उद्देश्य है वो हमारा ग्रोथ का है।
ಇನ್ನು RBI ತನ್ನ ವಿದೇಶಿ ವಿನಿಮಯ ಮತ್ತು ಚಿನ್ನದ ಮೀಸಲನ್ನ ಬಲಪಡಿಸುತ್ತಿದೆ. ಕಳೆದ 8 ವರ್ಷಗಳಲ್ಲಿ ರಿಸರ್ವ್ ಬ್ಯಾಂಕ್ ಸುಮಾರು 300 ಟನ್ ಚಿನ್ನವನ್ನ ಖರೀದಿಸಿದೆ. ಪ್ರಸ್ತುತ ಒಟ್ಟು ವಿದೇಶಿ ವಿನಿಮಯ ಮೀಸಲಿನಲ್ಲಿ 15%ರಷ್ಟು ಚಿನ್ನದ ರೂಪದಲ್ಲಿದ್ದು, ಇದು ನಮ್ಮ ಮೀಸಲುಗಳ ಸ್ಥಿತಿಯನ್ನ ಅತ್ಯಂತ ಬಲಗೊಳಿಸಿದೆ. ಡಾಲರ್ ಎದುರು ರೂಪಾಯಿಯ ವಿನಿಮಯ ದರದಲ್ಲಿನ ಏರಿಳಿತದ ಬಗ್ಗೆ ರಿಸರ್ವ್ ಬ್ಯಾಂಕ್ ಯಾವುದೇ ಆತಂಕ ವ್ಯಕ್ತಪಡಿಸಿಲ್ಲ. ರೂಪಾಯಿಯ ಕುಸಿತವು ಹೆಚ್ಚು ಚಿಂತೆಯ ವಿಷಯವಲ್ಲ ಅಂತ ಗವರ್ನರ್ ಸಂಜಯ್ ಮಲ್ಹೋತ್ರಾ ಸ್ಪಷ್ಟಪಡಿಸಿದ್ದಾರೆ. ಬ್ಯಾಂಕಿಂಗ್ ವಲಯದಲ್ಲಿ ನಿಷ್ಕ್ರಿಯ ಆಸ್ತಿಗಳ ಪ್ರಮಾಣ ತೃಪ್ತಿದಾಯಕವಾಗಿದ್ದು, ಆಸ್ತಿ ಗುಣಮಟ್ಟದ ಬಗ್ಗೆ ಹೆಚ್ಚು ಚಿಂತೆ ಇಲ್ಲ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾಲ ಪಡೆದವರಿಗೆ ಮನವಿ ಮಾಡಿದ್ದು, ತಾವು ತೆಗೆದುಕೊಂಡ ಸಾಲವನ್ನ ಮರುಪಾವತಿಸುವಂತೆ ಸಲಹೆ ನೀಡಿದರು. ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ಆರೋಗ್ಯ ಉತ್ತಮವಾಗಿದ್ದು, ಶೀಘ್ರದಲ್ಲೇ ನಮ್ಮ ಬ್ಯಾಂಕುಗಳು ಜಾಗತಿಕ ಟಾಪ್ 10 ಪಟ್ಟಿಗೆ ಸೇರುವ ವಿಶ್ವಾಸ ಹೊರಹಾಕಿದ್ರು. RBI ಹಣದುಬ್ಬರ ನಿಯಂತ್ರಣ ಮತ್ತು ಬೆಳವಣಿಗೆಯ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ಆಲ್ರೌಂಡರ್ ಕಾರ್ಯತಂತ್ರವನ್ನು ಅನುಸರಿಸುತ್ತಿದೆ ಅಂತ ಅವರು ಹೇಳಿದ್ದಾರೆ. RBI ಸೈಬರ್ ಸುರಕ್ಷತೆ ಮತ್ತು ಸಾಲದ ಅಪಾಯ ನಿರ್ವಹಣೆಗಾಗಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನ ಮುಕ್ತವಾಗಿ ಬಳಸಲು ಒತ್ತು ನೀಡುತ್ತಿದೆ ಅಂತ ಮಾಹಿತಿ ನೀಡಿದರು. ಸಾಲ ಪಡೆದ ಗ್ರಾಹಕರು ಕಡ್ಡಾಯವಾಗಿ ಮರುಪಾವತಿ ಮಾಡುವಂತೆ ಮನವಿ ಮಾಡಿದ್ದು, ಗ್ರಾಹಕರ ಡೇಟಾದ ಸುರಕ್ಷತೆ ತಮ್ಮ ಪ್ರಥಮ ಆದ್ಯತೆ ಅಂತ ಮಲ್ಹೋತ್ರಾ ಹೇಳಿದ್ರು.
कि हमारे बैंक जो हैं वो स्वस्थ रहें, सुदृढ़ रहें और हेल्दी रहें। जिस प्रकार से हमारी अर्थव्यवस्था बढ़ रही है, जिस प्रकार से हमारे बैंक्स विस्तार कर रहे हैं, ये समय दूर नहीं है अनिल जी कि हमारे बैंक्स भी टॉप 10 बैंक्स में विश्व में ज़रूर सम्मिलित होंगे।
ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದೇಶದ ಆರ್ಥಿಕತೆಯನ್ನ ಮತ್ತಷ್ಟು ಬಲಪಡಿಸಲು ಕೆಲಸ ಮಾಡುವುದನ್ನ ಮುಂದುವರೆಸಿದೆ. ಅದರ ಭಾಗವಾಗಿ ಬ್ಯಾಂಕ್ಗಳು ಮತ್ತು ಎನ್ಬಿಎಫ್ಸಿಗಳನ್ನ ಮತ್ತಷ್ಟು ಬಲಪಡಿಸುವುದರ ಮೇಲೆ ಕೇಂದ್ರೀಕರಿಸಲಾಗಿದೆ. ಇದರ ಜೊತೆಗೆ ಎಲ್ಲ ಗ್ರಾಹಕರಿಗೆ ಒದಗಿಸುವ ಸೇವೆಯ ಗುಣಮಟ್ಟವನ್ನ ಸುಧಾರಿಸುವತ್ತಲೂ RBI ಹೆಚ್ಚಿನ ಗಮನ ಹರಿಸಿದೆ. ಹೀಗಂತ RBI Governor Sanjay Malhotra ಸಂದರ್ಶನದಲ್ಲಿ ಹೇಳಿದ್ದಾರೆ. Bureau report, Zee Kannada News.